ನಾಗಯಕ್ಷಿ ದುರ್ಗಾ ಪರಮೇಶ್ವರಿ ಸನ್ನಿಧಾನದ ಭಕ್ತಾಭಿಮಾನಿಗಳಲ್ಲಿ ಈ ಮುಖಾಂತರ ಕೇಳಿಕೊಳ್ಳುವುದೇನೆಂದರೆ, ಇದೇ ಬರುವ ಜನವರಿ ಹದಿನಾಲ್ಕು, ಹದಿನೈದು, ಹದಿನಾರರಂದು ತಾಯಿಯ ವಾರ್ಷಿಕೋತ್ಸವ ನಡೆಯುತ್ತಿದೆ. ಎಲ್ಲ ಭಕ್ತಾಭಿಮಾನಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಆ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ಈ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ. ಹದಿನಾಲ್ಕು, ಹದಿನೈದು, ಹದಿನಾರರ ಸಂಜೆ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಚಂದಗಾಣಿಸಿಕೊಳ್ಳಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಆತ್ಮೀಯರೇ, ಶ್ರೀ ನಾಗಯಕ್ಷಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಹೊಸಾಳ, ಹೇರಾಡಿ, ಬಾರ್ಕೂರು ದೇವಾಲಯದ ವಾರ್ಷಿಕೋತ್ಸವದ ಪ್ರಯುಕ್ತ ಜರುಗುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಿ ಕಾಳಿಂಗರಾವ್ ಸ್ಮೃತಿ ಮೆಲೋಡಿಸ್ ರಿಜಿಸ್ಟರ್ಡ್ ಬಾರ್ಕೂರು ತಂಡ ಮಧುರಕಂಠದ ಜನಪ್ರಿಯ ಗಾಯಕ Rajesh Shanbhogue Barkur ಮತ್ತು ಬಳಗದವರಿಂದ ಜನವರಿ ಹದಿನಾಲ್ಕರ ಸಂಜೆ ಆರು ಮೂವತ್ತರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ಜರುಗಲಿರುವುದು. ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಪ್ರತಿದಿನ ಸಂಜೆ ಜರುಗುವ ಭಜನಾ ಕಾರ್ಯಕ್ರಮದಲ್ಲಿ ಜನವರಿ ಹದಿನಾಲ್ಕರ ರಾತ್ರಿ ಒಂಬತ್ತರಿಂದ ಶ್ರೀ ವಿನಾಯಕ ಭಜನಾ ಮಂಡಳಿ ನಾಗರಮಠ ಅವರಿಂದ ಕುಣಿತ ಭಜನೆ. ಜನವರಿ ಹದಿನೈದರ ಸಂಜೆ ಐದರಿಂದ ಆರರ ತನಕ ಶ್ರೀ ಬ್ರಹ್ಮಗುರು ನಾರಾಯಣ ಮಹಿಳಾ ಭಜನಾ ಮಂಡಳಿ ಶಿವಗಿರಿ ಕ್ಷೇತ್ರ ಬಾರ್ಕೂರು ಇವರಿಂದ ಭಜನೆ. ಜನವರಿ ಹದಿನೈದರ ಸಂಜೆ ಆರರಿಂದ ಏಳರ ತನಕ ಶ್ರೀ ನಾರಾಯಣಗುರು ಭಜನಾ ಮಂಡಳಿ ಸಂತೆಕಟ್ಟೆ ಉಡುಪಿ ಇವರಿಂದ ಭಜನೆ. ಜನವರಿ ಹದಿನೈದರ ಸಂಜೆ ಏಳರಿಂದ ಎಂಟರ ತನಕ ಶ್ರೀ ವಿಷ್ಣು ಭಜನಾ ಮಂಡಳಿ ಬ್ರಹ್ಮಾವರ ಇವರಿಂದ ಭಜನಾ ಸೇವೆ. ಜನವರಿ ಹದಿನೈದರ ರಾತ್ರಿ ಎಂಟರಿಂದ ಒಂಬತ್ತರ ತನಕ ಶ್ರೀ ದುರ್ಗಾಪರಮೇಶ್ವರಿ ಭಜನಾ ಮಂಡಳಿ ಬೈಕಾಡಿ ಇವರಿಂದ ಭಜನಾ ಕಾರ್ಯಕ್ರಮ. ಜನವರಿ ಹದಿನೈದರ ರಾತ್ರಿ ಒಂಬತ್ತರಿಂದ ಶ್ರೀ ಮಾಲಿಂಗೇಶ್ವರ ಭಜನಾ ಮಂಡಳಿ ಸೂರಾಲು ಅವರಿಂದ ಭಜನಾ ಕಾರ್ಯಕ್ರಮ. ಜನವರಿ ಹದಿನಾರರ ಸಂಜೆ ನಾಲ್ಕರಿಂದ ಆರರ ತನಕ ಶ್ರೀ ಮಂಜುನಾಥ ಭಜನಾ ಮಂಡಳಿ ಧರ್ಮಸ್ಥಳ ಇವರಿಂದ ಭಜನಾ ಕಾರ್ಯಕ್ರಮ. ಜನವರಿ ಹದಿನಾರರ ಸಂಜೆ ಆರರಿಂದ ಏಳರ ತನಕ ವಸುದೈವ ಕುಟುಂಬಕಂ ಮಹಿಳಾ ಭಜನಾ ಮಂಡಳಿ ಬಾರ್ಕೂರು ಇವರಿಂದ ಭಜನಾ ಕಾರ್ಯಕ್ರಮ. ಜನವರಿ ಹದಿನಾರರ ಸಂಜೆ ಏಳರಿಂದ ಎಂಟರ ತನಕ ಶ್ರೀ ಭುವನೇಶ್ವರಿ ಭಜನಾ ಮಂಡಳಿ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನ ಬಾರ್ಕೂರು ಇವರಿಂದ ಭಜನಾ ಕಾರ್ಯಕ್ರಮ. ಜನವರಿ ಹದಿನಾರರ ರಾತ್ರಿ ಒಂಬತ್ತರಿಂದ ಶ್ರೀ ವಿನಾಯಕ ಭಜನಾ ಮಂಡಳಿ ಪ್ರಗತಿನಗರ ನಡೂರು ಇವರಿಂದ ಕುಣಿತ ಭಜನೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಶ್ರೀ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಕೇಳಿಕೊಳ್ಳುವ ಶ್ರೀ ನಾಗಯಕ್ಷಿ ದುರ್ಗಾಪರಮೇಶ್ವರಿ ದೇವಸ್ಥಾನದ ಆಡಳಿತ ವರ್ಗದವರು.